ಹಾಗಾದ್ರೆ ಎಲಾನ್ ಮಸ್ಕ್ ತಲೆಯಲ್ಲೇ ಯಾಕೆ ಬರ್ತವೆ ಐಡಿಯಾಗಳು? ಅವನ IQ 174 ಇದೆ ಅಂದ್ರೆ ಇವನಿಗಿಂತ ಜಾಸ್ತಿ ಆಯ್ತು ಐನ್ಸ್ಟೀನ್ಗಿಂತ. ಐನ್ಸ್ಟೀನ್ ಯಾಕೆ ಟಾಪು? ಅವ್ನ್ಗೆ 160 ಇತ್ತು. ವಿಶ್ವೇಶ್ವರ ಯಾಕೆ ಟಾಪು? ಅವ್ನ್ 160 ಇತ್ತು. ಈಗ ನಾನು ಕೊಡ್ತಾ ಇರೋ ಉದಾಹರಣೆ ಗೊತ್ತಾಗ್ತಾ ಐತೆ ನಿಮ್ಗೆ? ಅದಾನಿ ಓದಿರೋದು SLC, second richest person in India, ಕರೆಕ್ಟಾ?
ಹೌದು.
SLCಗೆ ಸೆಕೆಂಡ್ ರಿಚೆಸ್ಟ್ ಪರ್ಸನ್ ಆಗ್ತಾನೆ ಅಂತಂದ್ರೆ, ಇಲ್ಲಿ IASಗಳು IPSಗಳು ಕೋಟಿಗಟ್ಟಲೆ ಆಗಿ ಹೋದ್ರು, ಅವ್ರು ಮಾಡೋಕ್ಕಾಗ್ಲಿಲ್ಲ. CAಗಳು ಮಾಡೋಕ್ಕಾಗ್ಲಿಲ್ಲ, ಡಾಕ್ಟರ್ಗಳು ಮಾಡೋಕ್ಕಾಗ್ಲಿಲ್ಲ, ಇಂಜಿನಿಯರ್ಗಳು ಮಾಡೋಕ್ಕಾಗ್ಲಿಲ್ಲ. ಅದಾನಿ ಹೆಂಗ್ ಮಾಡೋಕ್ಕಾಯ್ತು? ಏನು ಅವ್ರ ಅಪ್ಪ ಮಾಡಿದ ಆಸ್ತಿ ಇಲ್ವೇ? ಇವನ ಆಯಾಮದಲ್ಲೇ ಆಗಿದೆ. ಒಂದು ಇಂಟರ್ವ್ಯೂನಲ್ಲಿ ಅವನೇ ಹೇಳ್ಕೊಂಡಿದ್ದ, ನಂದು SLC, ನನ್ನ ಹೆಂಡತಿ MBBS doctor. ಹಾಗಾದ್ರೆ ನೀನ್ ಧನಿಕನಾಗ್ಬೇಕಾಗ್ಲಿ, ಫೇಮಸ್ ಆಗ್ಬೇಕಾಗ್ಲಿ, ಮೈಕೆಲ್ ಜಾಕ್ಸನ್ ಆಗ್ಬೇಕಾಗ್ಲಿ, ಬ್ರೂಸ್ಲಿ ಆಗ್ಬೇಕಾಗ್ಲಿ, ಅಮಿತಾಬ್ ಆಗ್ಬೇಕಾಗ್ಲಿ, certain amount of IQ is very much essential, my dear friend. ಇಲ್ಲದೆ ಇದ್ರೆ ಕಷ್ಟಪಟ್ಟು ಓದೋದು, 3 ಅಟೆಂಪ್ಟ್ ತಗೊಂಡು ಫೇಲ್ ಆಗೋದು, ಡಿಪ್ರೆಷನ್ ಹೋಗೋದು ಇಷ್ಟೇ ಇರ್ತದೆ.
ಹಾಗಾದ್ರೆ ಮೆಡಿಟೇಷನ್ ಏನ್ ರೋಲ್ ಮಾಡುತ್ತೆ ಗುರುಜಿ?
ಮೆಡಿಟೇಷನ್ EQನ ಎಲ್ಲ ಇದು ಮಾಡ್ತದೆ, ಎಕ್ಸ್ಪ್ಯಾಂಡ್ ಮಾಡ್ತದೆ.
ಹೆಚ್ಚು ಮಾಡ್ಬೋದು.
ಹಾ, SQ.
SQ.
It gives you knowledge. Okay, you perceive not the bookish knowledge. ಈಗ ಸದ್ಗುರು ಸೈನ್ಸು ಮ್ಯಾಥ್ಸ್ ಹೇಳ್ಕೊಡ್ತಾರೇನಪ್ಪ ಜನಗಳಿಗೆ?
ಇಲ್ಲ.
ಲೈಫ್ ಸ್ಕಿಲ್ಸ್ ಹೇಳ್ಕೊಡ್ತಾರೆ, ಹೌದಲ್ಲ? ಅಂದ್ರೆ ನಮ್ಗೆ ಲೈಫ್ ಸ್ಕಿಲ್ಸ್ ಗೊತ್ತಿಲ್ಲ ಅಂತ ಆಯ್ತಲ್ಲ. ಆ ಗೊತ್ತಿಲ್ಲದನ್ನ ಹೇಳ್ಕೊಳ್ಳೋವನೇ ಗುರು, ಹೌದಾ? ಈಗ ಅಲ್ಲಿ ಈಶಾಗ ಹೋಗೋರು ಕಮ್ಮಿ ಓದ್ಕೊಂಡಿರೋ ಯಾರಾದ್ರೂ ಹೋಗ್ತಾರಾ? ಎಲ್ಲ ಹೈಲಿ ಕ್ವಾಲಿಫೈಡ್ ಹೋಗ್ತಾರೆ. ಅಂದ್ರೆ ಕಲ್ತವರೇ ಹೋಗ್ತಾರೆ. ಅವ್ರಿಗೆ ಯಾಕೆ ಬದುಕೋದು ಕಲೀಲಿಲ್ಲ ಅವರು? ಅಲ್ಲಿ ಹೋಗಿ ಯಾಕೆ ಬದುಕೋದು ಕಲಿಬೇಕು ಅಂದ್ರೆ ಅಂಥದ್ದೊಂದು ಸ್ಕಿಲ್ ಇದೆ, ಅದು ಓಪನ್ ಆಗತ್ತೆ. ಗೊತ್ತಾಯ್ತಾ? ಅದನ್ನ ಹೇಳ್ಕೊಟ್ರು ದುಡ್ಡು ಬರುತ್ತೆ. Even that also, that needs certain amount of IQ. Again, ಧ್ಯಾನ ಮಾಡಿದವರೆಲ್ಲ ರವಿಶಂಕರ್ ಅಲ್ಲ ಯಾಕಾಗಕ್ಕಾಗ್ಲಿಲ್ಲ? ಧ್ಯಾನ ಮಾಡಿದವರೆಲ್ಲ ಸದ್ಗುರು ಯಾಕಾಗಕ್ಕಾಗ್ಲಿಲ್ಲ?
ಆಲ್ರೆಡಿ ಇರಬೇಕು ಅವ್ರ ಹತ್ರ ಎನರ್ಜಿ.
ಆಲ್ರೆಡಿ ಬಿಲ್ಟ್ ಇನ್ ಇರ್ತದೆ, ಅದು ಓಪನ್ ಆಗ್ತದೆ ಅಷ್ಟೇ, ಸಿಂಪಲ್. ಅದಕ್ಕೇನು ಹೆಚ್ಚು ಓದ್ಕೋಬೇಕಾಗಿ.
ಈ ನನಗೆ IQ ಇಲ್ಲ ಅಂದಿದ್ರೆ, ನನ್ನ ಟೀಚಿಂಗ್ಗೆ ಬೇಕಾದಷ್ಟು IQ ಇಲ್ಲ ಅಂದ್ರೆ ನಾನು ಎಲ್ಲಿ ಪಾಠ ಆಯ್ತು? ಆಕರ್ಷಣೆ IQ ಅನುಸಾರವಾಗಿ ಜನಾಕರ್ಷಣೆ ಇರಲಿ, ಧನಾಕರ್ಷಣೆ ಇರಲಿ, ಈವನ್ ಅಧಿಕಾರ ಆಕರ್ಷಣೆ. ಎಲ್ಲರೂ ಯಾಕೆ ಮೋದಿ ಆಗ್ಲಿಲ್ಲ? ಮೋದಿಗಿಂತ ಜಾಸ್ತಿ ಓದಿರೋರು ಇದ್ದಾರಲ್ಲಪ್ಪ.
ಹೌದು.
ಯಾಕೆ ವರ್ಲ್ಡ್ ಯಾರು ಬೆಳೀಲಿಲ್ಲ? ಹಾಗೆ ನೋಡಿದ್ರೆ Rahul Gandhi more qualified than Modi. ಗೊತ್ತಾಗ್ತಾ ಇದೆಯಾ?
ಹಾಗಾದ್ರೆ ಪೊಲಿಟಿಕಲಿ ಅವ್ರಿಗೆ ಆ ರೀತಿ IQ ಇದೆ.
ಬಿಲ್ಟಿನ್ ಇರುತ್ತಪ್ಪ, it can be developed. ನೀನು ಪೊಲಿಟಿಕಲ್ ಸ್ಕೂಲ್ಗೆ ಹಾಕ್ಬಿಡು. ಹಂಗ್ ನೋಡಿದ್ರೆ ಮನಮೋಹನ್ ಸಿಂಗ್ ಇಂದ ಕ್ವಾಲಿಫೈಡ್ ಯಾವನೂ ಇಲ್ಲ.
ಹೌದು.
ಹಾರ್ವರ್ಡ್ ಯೂನಿವರ್ಸಿಟಿ PhD ಮಾಡಿದವರು, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅರ್ಥಶಾಸ್ತ್ರಜ್ಞ. ಸಾಯುವಾಗ ಅವನ ಬ್ಯಾಂಕ್ ಅಕೌಂಟ್ ಅಲ್ಲಿ 2 ಕೋಟಿ ಇರ್ಲಿಲ್ಲ. Great economist. ನೀವು ಓದ್ಕೊಂಡಿದ್ದೇನಕ್ಕೆ ಎಕಾನಮಿ ನೀನೇ ಮಾಡಕ್ಕಾಗ್ಲಿಲ್ಲ ಅಂದ್ರೆ? ನೋಡಿ, ಆತರ ಟ್ರೈ ಇದ್ರೆ IAS coaching ಇದೆಪ್ಪ, IPS coaching ಇದೆ. ಪೊಲಿಟಿಕಲ್ ನನ್ನ ಮಗ ಕಮ್ what May ನನ್ನ ಮಗನ್ನ PM ಮಾಡಬೇಕು, ಅಷ್ಟು ಅದ್ಭುತವಾದ ಪೊಲಿಟಿಷಿಯನ್ ತಯಾರು ಮಾಡಬೇಕು ಅನ್ನೋ ಯೂನಿವರ್ಸಿಟಿಲಿ ಯಾವ್ದಿಲ್ಲಲ್ಲಪ್ಪ.
ಹೌದು.
ಇಂಜಿನಿಯರ್ ಹಾಕ್ಬಿಡ್ತಾ ಇದ್ರು ಜನ, ಆಗ್ತಿರ್ಲಿಲ್ವಾ?
ಹೌದು.
ನನ್ನ ಮಗ ಮೋದಿ ಎಷ್ಟು ಜನಪ್ರಿಯ ಆಗ್ಬೇಕು ಅಂತ ಮತ್ತೆ ಹೇಳ್ಕೊಟ್ರೆ ಬರೋದಿಲ್ಲ. ಬಿಲ್ಟಿನ್ ಅಂತ, ಬಿಲ್ಟಿನ್ ಸಂಸ್ಕಾರ ಅಂತ ನಾವು ಹೇಳ್ತಿದ್ವಲ್ಲ, ಸಂಸ್ಕಾರ ಕೊಟ್ಟಿಲ್ಲ ಅಂತ. ಸಂಸ್ಕಾರ ಕೊಡಕ್ಕಾಗಲ್ಲ.
ಸೊಸೈಟಿ ಹೋಗಿ.